ಆತ್ಮೀಯ ವೀಕ್ಷಕರೇ, ನಮಸ್ಕಾರ. Kaalayaana ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಆತ್ಮೀಯ ಸ್ವಾಗತ. ಈ ದಿನ ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಯುವನೀತಿ 2020ರ ಪ್ರಮುಖ ಶಿಫಾರಸುಗಳೇನು ಅನ್ನೋದ್ರ ಬಗ್ಗೆ ನಾನು ಬಹಳ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಥರದ ಸಮಾಜಮುಖಿಯಾದಂಥ ಮಕ್ಕಳಿಗೆ ಸಂಬಂಧಿಸಿದ ಮತ್ತು ಯುವಜನರಿಗೆ ಸಂಬಂಧಿಸಿದಂಥ ಈ ಒಂದು ಕಂಟೆಂಟ್ನ ಪ್ರಮೋಟ್ ಮಾಡೋ ದೃಷ್ಟಿಯಿಂದ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮತ್ತು ನಿಮ್ಮ ಒಂದು ಲೈಕ್ ಬಹಳ ಮುಖ್ಯವಾದದ್ದು. ಆತ್ಮೀಯರೇ, ಕರ್ನಾಟಕದಲ್ಲಿ 2 ಕೋಟಿ 11 ಲಕ್ಷ ಯುವಜನರಿದ್ದಾರೆ. ಈ 2 ಕೋಟಿ 11 ಲಕ್ಷ ಯುವಜನರ ಸಬಲೀಕರಣ ಸರ್ಕಾರದ ಆದ್ಯ ಕರ್ತವ್ಯ. ಹೀಗಾಗಿ ಈ ಯುವಜನರ ಸಬಲೀಕರಣದ ದೃಷ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಸರ್ಕಾರದಲ್ಲಿ ಈಗಾಗಲೇ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಜ್ಯ ಸರ್ಕಾರದ ಅಡಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕೇಂದ್ರ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದಲ್ಲಿ ಬರುವಂತಹ ನೆಹರು ಯುವ ಕೇಂದ್ರ ಪ್ರತಿ ಜಿಲ್ಲೆಯಲ್ಲಿ, ಭಾರತ ದೇಶದ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಿದ್ರೆ yuvaneethi, ಯೂತ್ ಪಾಲಿಸಿ ಅಂತ ಅಂದಾಗ ಯುವಜನರ ಸಬಲೀಕರಣದ ದೃಷ್ಟಿಯಿಂದ ಸರ್ಕಾರದ ದೃಷ್ಟಿಕೋನ ಏನು ಅಂತ ಹೇಳುವ ಒಂದು ಡಾಕ್ಯುಮೆಂಟೇ yuvaneethi. ಕರ್ನಾಟಕದಲ್ಲಿ yuvaneethi ಮೊದಲಿಗೆ ಬಂದಿದ್ದು 2012ರಲ್ಲಿ. ಅದು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಆಗಲಿಲ್ಲ. ಅದಾದ್ಮೇಲೆ 2022ರಲ್ಲಿ ಸುಮಾರು 15 ಜನರ ತಜ್ಞರ ಸಮಿತಿಯನ್ನು ರಚಿಸಿ ಕರ್ನಾಟಕ ರಾಜ್ಯದ ಯುವಜನರ ಸಮಗ್ರ ಅಭಿವೃದ್ಧಿ ಮತ್ತು ಅವರ ಸಬಲೀಕರಣದ ದೃಷ್ಟಿಯಿಂದ ಒಂದು ಯೂತ್ ಪಾಲಿಸಿಯನ್ನು ಮಾಡಬೇಕು ಅಂತ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡ್ತು. ಆ ಸಮಿತಿಯಲ್ಲಿ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದೆ. ನಾನು ಒಟ್ಟು ಇಡೀ ಈ ವಿಡಿಯೋದಲ್ಲಿ ಇಡೀ ಯೂತ್ ಪಾಲಿಸಿ ಏನೆಲ್ಲ ಅಂಶಗಳನ್ನ ಹೇಳ್ತು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಹಂಚ್ಕೊಳ್ಳಲ್ಲ. ಇನ್ನೊಮ್ಮೆ ನಿಮ್ಗೆ ಅಗತ್ಯ ಇದ್ರೆ ಕಾಮೆಂಟ್ ಮಾಡಿ, ಬೇಕಿದ್ರೆ ಇನ್ನೊಂದು ವಿಡಿಯೋವನ್ನು ಅದಕ್ಕಾಗಿ ಮಾಡೋಣ. ಆದರೆ ಆ ಯುವನೀತಿಯಲ್ಲಿ ನೀಡಿದಂತಹ ಬಹಳ ಪ್ರಮುಖವಾದಂತಹ ಶಿಫಾರಸು, ಎಸ್ಪೆಷಲಿ ಇಲಾಖೆ ಸಬಲೀಕರಣ ದೃಷ್ಟಿಕಾಗಿ, ಆ ಹಿನ್ನೆಲೆಯಲ್ಲಿ ಏನ್ ಶಿಫಾರಸು ಕೊಟ್ಟಿತ್ತು ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ಹಂಚ್ಕೊಳ್ತೀನಿ. ಯಾಕೆ ನಾನು ಈ ಪಾರ್ಟ್ ಅನ್ನು ಮಾತ್ರ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಯುವಜನರನ್ನ ಸಬಲೀಕರಣ ಮಾಡಬೇಕು ಅಂತ ಇರುವ ಇಲಾಖೆಯನ್ನೇ ಸಬಲೀಕರಣ ಮಾಡಬೇಕಾದಂತ ಅಗತ್ಯ ಇದೆ. ಹಾಗಾಗಿ ಈ ಅಂಶವನ್ನ ರಾಜ್ಯ yuvaneethi ರಚನಾ ಸಮಿತಿ ಮನಗೊಂಡು ಈ ಯುವನೀತಿಯನ್ನು ಅನುಷ್ಠಾನ ಮಾಡಬೇಕು ಅನ್ನೋದಾದ್ರೆ ಕರ್ನಾಟಕದ 2 ಕೋಟಿ 11 ಲಕ್ಷ ಯುವಜನರ ಬದುಕಿನಲ್ಲಿ ಪರಿವರ್ತನೆಯನ್ನು ತರಬಹುದಾದಂಥ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸಬೇಕು ಅನ್ನೋದಾದ್ರೆ ಇಲಾಖೆ ಸದೃಢವಾಗಿರೋದು ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ yuvaneethi ತಜ್ಞರ ಸಮಿತಿ ಒಂದಷ್ಟು ಶಿಫಾರಸುಗಳನ್ನ ಕೊಟ್ಟಿತ್ತು. ಅಂತ ಬಹಳ ಮುಖ್ಯವಾದಂಥ ಶಿಫಾರಸಲ್ಲಿ ಬಹಳ ಮುಖ್ಯವಾದದ್ದು ಮೊದಲನೇದು ಶಿಫಾರಸು, ಇಲಾಖೆಯನ್ನ ಸದೃಢಗೊಳಿಸಬೇಕು. ಈಗ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಲ್ಲಿ ಏನ್ ಚಾಲೆಂಜ್ ಇದೆ ಅಂದ್ರೆ, ರಾಜ್ಯ ಮಟ್ಟದಲ್ಲಿ ಆಯುಕ್ತರಿದ್ದಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಬ್ರು ಉಪನಿರ್ದೇಶಕರು ಅಥವಾ ಸಹಾಯಕ ನಿರ್ದೇಶಕರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಒಂದು ಸಿಬ್ಬಂದಿ ಮತ್ತು ಒಂದಷ್ಟು ಜನ ಕೋಚ್ಗಳಿದ್ದಾರೆ, ಒಬ್ರು ಅಧೀಕ್ಷಕರು ಮತ್ತು ಒಂದು ಅಥವಾ ಎರಡು ಡಿ ದರ್ಜೆ ನೌಕರರು ಅಥವಾ ಬೇರೆ ತರದ ಸಿಬ್ಬಂದಿಗಳನ್ನ ನಾವು ನೋಡ್ತೀವಿ. ಈ ಇರುವ ಒಂದು ಜಿಲ್ಲಾ ಕೇಂದ್ರದಲ್ಲಿರುವ 2-3 ಜನ ಅಧಿಕಾರಿಗಳು ಇಡೀ ಜಿಲ್ಲೆಯಲ್ಲಿರುವುದಾದಂತಹ ಲಕ್ಷಾಂತರ ಯುವಜನರ ಸಬಲೀಕರಣ ಮಾಡ್ತೀವಿ ಅನ್ನುವಂಥದ್ದು ಹಾಸ್ಯಾಸ್ಪದ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯನ್ನ ತಾಲೂಕು ಹಂತ ಮತ್ತು ಪಂಚಾಯಿತಿ ಹಂತದವರೆಗೂ ನಾವು ತೆಗೆದುಕೊಂಡು ಹೋಗಬೇಕು. ಆ ಹಿನ್ನೆಲೆಯಲ್ಲಿ ತಾಲೂಕು ಮಟ್ಟಕ್ಕೆ ಮತ್ತು ಪಂಚಾಯಿತಿ ಮಟ್ಟಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ವಿಶೇಷವಾಗಿ ನಿಮ್ಗೆಲ್ರಿಗೂ ಗೊತ್ತಿದೆ, ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ PDO ಅನ್ನೋ ಪೋಸ್ಟ್ ಇದೆ. yuvaneethi ತಜ್ಞರ ಸಮಿತಿ 2022 ಕೊಟ್ಟ ಮಹತ್ವದ ಒಂದು ಶಿಫಾರಸು ಏನಪ್ಪಾ ಅಂದ್ರೆ, ಈ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಒಬ್ಬ ಯೂತ್ ಡೆವಲಪ್ಮೆಂಟ್ ಆಫೀಸರ್ನ ನೇಮಕ ಮಾಡಬೇಕು ಅಂತ. ಯಾಕೆಂದ್ರೆ ಪಂಚಾಯತ್ ಇವತ್ತು ನಮ್ಮ ಕರ್ನಾಟಕದ 2 ಕೋಟಿ 11 ಲಕ್ಷ ಯುವಜನರು ಅಂತ ನಾವು ಹೇಳೋದಾದ್ರೆ ಅದರಲ್ಲಿ 67% ಯುವಜನರು ಈಗಲೂ ಗ್ರಾಮೀಣ ಭಾಗದಲ್ಲಿ ಇದ್ದಾರೆ. ಹಾಗಿದ್ರೆ ನಮ್ಮ ಗ್ರಾಮೀಣ ಭಾಗದ ಯುವಜನರ ಸಬಲೀಕರಣದ ದೃಷ್ಟಿಯಿಂದ ಅವ್ರು ಏನಾಗಿದ್ದಾರೆ, ಅವ್ರ ಸ್ಥಿತಿಗತಿ ಏನಾಗಿದೆ, ಅವರು ಹೇಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ, ಮತ್ತು ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ವಿಚಾರ ಏನು, ಅವ್ರ ಶಿಕ್ಷಣ ಹೇಗೆ ಆಗ್ತಾ ಇದೆ, ಅವ್ರ ಆರೋಗ್ಯದ ಪ್ರಶ್ನೆ ಏನು, ಅವರು ಉದ್ಯೋಗ ಏನ್ ಮಾಡ್ತಾ ಇದ್ದಾರೆ, ಕೃಷಿಲಿ ತೊಡಗಿಸ್ಕೊಂಡಿದ್ದಾರಾ, ಹೀಗೆ ಅವ್ರನ್ನ ಅರ್ಥ ಮಾಡಿಕೊಂಡು ಅವರನ್ನ ಆಡಳಿತ ಮತ್ತು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಜೋಡಿಸೋದು, ಇಲಾಖೆ ಯೋಜನೆಗಳನ್ನ ಅವರಿಗೆ ತಲುಪಿಸೋದು ಹಾಗೂ ಅವ್ರನ್ನ ಅರ್ಥ ಮಾಡಿಕೊಂಡು ಯುವಜನರಿಗೆ ಅವರ ಸಬಲೀಕರಣಕ್ಕಾಗಿ ಕಾರ್ಯಕ್ರಮಗಳನ್ನ ರೂಪಿಸೋದಕ್ಕಾಗಿ ಪ್ರತಿ ಪಂಚಾಯತಿಗೊಬ್ಬ ಯೂತ್ ಡೆವಲಪ್ಮೆಂಟ್ ಆಫೀಸರ್ ನೇಮಕ ಮಾಡೋದು ಬಹಳ ಮುಖ್ಯವಾದದ್ದು ಅನ್ನೋದು ಒಂದು ಭಾಗ. ಇನ್ನು ಎರಡನೇ ಮುಖ್ಯವಾದಂತಹ ಶಿಫಾರಸು, ಈ ಇಲಾಖೆನ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಂತ ಹೆಸರಿದೆ. ಅದಕ್ಕಿಂತ 2012ಕ್ಕಿಂತ ಹಿಂದೆ ಇದನ್ನು ಯುವ ಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಅಂತಿತ್ತು. 2012ರ ಪಾಲಿಸಿ ಹೇಳ್ತು, ನೋಡ್ರಪ್ಪ ಯೂತ್ಗೆ ನೀವು ಸೇವೆ ಮಾಡೋದ್ ಬೇಡ, ಸಬಲೀಕರಣ ಮಾಡ್ರಿ ಅವ್ರನ್ನ ಅಂತ ಹೇಳಿದ್ಮೇಲೆ ಆ ಇಲಾಖೆ ಹೆಸರನ್ನು ಬದಲಾಯಿಸಬೇಕು ಅಂತ ಆಯ್ತು. ಹಾಗಾಗಿ ಯುವಜನ ಸೇವಾ ಕ್ರೀಡಾ ಇಲಾಖೆ ಇದ್ದಿದ್ದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಂತ ಆಯ್ತು. ಆದ್ರೆ ಈ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಂತ ಎರಡು ಪದ ಇದೆ, ಸಬಲೀಕರಣ ಮತ್ತು ಕ್ರೀಡೆ ಅಂತಿದೆ. ಆದ್ರೆ ದುರದೃಷ್ಟವಶಾತ್ ಈ ಇಲಾಖೆಯ ಒಳಗಡೆ ನಾವು ನೋಡಿದಾಗ ಕ್ರೀಡೆಗೆ ಹೆಚ್ಚಿನ ಮಹತ್ವ ಕೊಡುವಂಥದ್ದು ನೋಡ್ತಿದೀವಿ. ಕೆಲವು ಬಾರಿ ಪತ್ರಿಕೆಯಲ್ಲಿ ಬಂದ್ಬಿಡುತ್ತೆ, ಕ್ರೀಡಾ ಸಚಿವ ಅಂತಾನೆ ಬಂದ್ಬಿಡುತ್ತೆ ಆಕ್ಚುಲಿ. ಹಾಗಾಗಿ ಅಂದ್ರೆ ಎಲ್ಲೋ ಒಂದ್ ರೀತಿ ಸಬಲೀಕರಣ ಅನ್ನೋದು ನಾವು ಮರ್ತೇ ಬಿಟ್ಟಿದೀವಿ ಅಂತ. ಈಗ ಇಲಾಖೆ ಕಾರ್ಯಕ್ರಮಗಳನ್ನೇ ತೆಗೆದುಕೊಂಡು ನೋಡಿದ್ರೆ ಅಲ್ಲಿ ಅತಿ ಹೆಚ್ಚು ಕ್ರೀಡೆಗೆ ಸಂಬಂಧಿಸಿದಂತ ಕಾರ್ಯಕ್ರಮಗಳನ್ನ ನಾವು ನೋಡ್ತೀವಿ ವಿನಃ ಸಬಲೀಕರಣಕ್ಕೆ ಸಂಬಂಧಿಸಿದಂತೆ ಯುವಜನೋತ್ಸವ, ಯುವಜನ ಮೇಳ, ಆ ತರದೊಂದು ಯುವ ನಾಯಕತ್ವ ತರಬೇತಿ ಶಿಬಿರ ಅನ್ನೋ ಒಂದ ಎರಡು ಬಿಟ್ರೆ ಸಬಲೀಕರಣಕ್ಕೆ ಸಂಬಂಧಪಟ್ಟ ಯಾವ ಕಾರ್ಯಕ್ರಮಗಳನ್ನು ನಾವು ಈ ಇಲಾಖೆಯಲ್ಲಿ ನೋಡಕ್ ಆಗ್ತಾ ಇಲ್ಲ. ಮತ್ತು ಬಜೆಟ್ ಸರ್ಕಾರದಿಂದ ರಿಲೀಸ್ ಆದಾಗ ಅದರಲ್ಲಿ ಶೇಕಡ 96, 97% ಅಷ್ಟು ಬಜೆಟ್ ಕೇವಲ ಕ್ರೀಡೆಗೆ ವಿನಿಯೋಗ ಆಗೋದನ್ನ ನಾವು ನೋಡ್ತೀವಿ. ಹಾಗಾಗಿ ಎಲ್ಲೋ ಒಂದು ರೀತಿ ಸಬಲೀಕರಣ ಇಲಾಖೆ ಆದ್ಯತೆ ಆಗ್ಲಿಲ್ಲ ಮತ್ತು ಇದು ಹೀಗೆ ಮುಂದುವರೆದ್ರೆ ಸಬಲೀಕರಣಕ್ಕೆ ಹೆಚ್ಚು ಆದ್ಯತೆ ಸಿಗಲ್ಲ ಅನ್ನೋ ಕಾರಣಕ್ಕೆ ನಮ್ಮ ತಜ್ಞರ ಸಮಿತಿ ಸರ್ಕಾರಕ್ಕೆ ನೀಡಿದ ಒಂದು ಎರಡನೇ ಬಹುದೊಡ್ಡ ಶಿಫಾರಸು ಏನಪ್ಪಾ ಅಂದ್ರೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಒಳಗಡೆ ಎರಡು ನಿರ್ದೇಶನಾಲಯಗಳನ್ನು, ಪ್ರತ್ಯೇಕ ನಿರ್ದೇಶನಾಲಯಗಳನ್ನ ಸೃಜನೆ ಮಾಡಬೇಕು. ಒಂದು ಯುವ ಸಬಲೀಕರಣ ನಿರ್ದೇಶನಾಲಯ, ಎರಡು ಕ್ರೀಡಾ ನಿರ್ದೇಶನಾಲಯ ಅನ್ನುವಂಥದ್ದು. ಈ ಎರಡು ನಿರ್ದೇಶನಾಲಯಗಳನ್ನ ಸೃಜನೆ ಮಾಡಿ ಇಬ್ಬರು ಅಧಿಕಾರಿಗಳದರ ಮೇಲುಸ್ತುವಾರಿಯನ್ನ ನೋಡಕ್ ಸಾಧ್ಯ ಆದ್ರೆ ಸಬಲೀಕರಣಕ್ಕೂ ಮತ್ತು ಕ್ರೀಡೆಗೂ ಸಮಾನ ಆದ್ಯತೆ ಸಿಗುತ್ತೆ ಅಂತ. ಹಾಗೆ ನೋಡಿದ್ರೆ ಕ್ರೀಡೆಗಿರುವಂತ ಸಣ್ಣ ಪುಟ್ಟ ಬಂದಿರೋ ದುಡ್ಡಿನಲ್ಲಿ ಕ್ರೀಡೆಗೆ ಹೆಚ್ಚೋಗುತ್ತೆ ಅನ್ನೋದು ಬಿಟ್ರೆ ಕ್ರೀಡೆಗೇನೋ ಬಹಳ ಅದ್ಭುತವಾಗಿ ನಮ್ಮ ರಾಜ್ಯದಲ್ಲಿ ಕೆಲಸ ಆಗ್ತಿದೆ ಅಂತಾನೂ ಏನು ಹೇಳಕ್ ಆಗಲ್ಲ. ಅದಕ್ಕೂ ಕೂಡ ಏನಿದೆ ನಿರ್ಲಕ್ಷ್ಯ ಇರೋದನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ಇದಕ್ಕೆ ಒಂದು ಪ್ರತ್ಯೇಕ ನಿರ್ದೇಶನಾಲಯಗಳು ಆದಾಗ ಎರಡಕ್ಕೂ ಆದ್ಯತೆ ಸಿಗುತ್ತೆ, ಸಮಾನ ಆದ್ಯತೆ ಸಿಗುತ್ತೆ ಅನ್ನೋದು ಎರಡನೇ ಮುಖ್ಯವಾದಂತ ಉದ್ದೇಶ ಆಗಿತ್ತು ಅಥವಾ ಶಿಫಾರಸ್ಸಾಗಿತ್ತು. ಇನ್ನು ಮೂರನೇದು, ಈ ಎಲ್ಲಾ ಕಾರ್ಯಕ್ರಮಗಳನ್ನ ರೂಪಿಸೋದಿಕ್ಕೆ, ಯೋಜನೆ ಮಾಡ್ಲಿಕ್ಕೆ ನಮ್ಗೆ ಏನಾಗ್ಬೇಕು, ಒಂದು ಯುವಜನ ಸಲಹಾ ಸಮಿತಿ ಅಥವಾ ಯುವ ಸಮೂಹ ಅಂತ ಒಂದು ರಾಜ್ಯ ಮಟ್ಟದಲ್ಲಿ ರಚನೆ ಮಾಡಬೇಕು. ಆ ಯುವ ಸಮೂಹ, ಯುವಜನ ಗುಂಪು ಅಥವಾ ಒಂದು ಯೂತ್ ಅಡ್ವೈಸರಿ ಪ್ಯಾನಲ್ ಅಂತ ನಾವು ಕರಿತೀವಿ. ಈ ಅಡ್ವೈಸರಿ ಪ್ಯಾನಲ್ ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ವಿಶೇಷವಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಕಾರ್ಯಕ್ರಮಗಳನ್ನ ರೂಪಿಸೋದ್ರಲ್ಲಿ ಏನ್ ಮಾಡಬೇಕು, ಸಹಾಯ ಮಾಡಬೇಕು, ಒಂದು ಥಿಂಕ್ ಟ್ಯಾಂಕ್ ಆಗಿ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ ಇಂಥದ್ದೊಂದು ಸಮಿತಿಯನ್ನ ರಾಜ್ಯ ಮಟ್ಟದಲ್ಲಿ ರಚನೆ ಮಾಡಬೇಕು. ಇದು ಬಹಳ ಮುಖ್ಯವಾದ ಮೂರನೇ ಶಿಫಾರಸು. ಇನ್ನು ನಾಲ್ಕನೇದು, ಹಲವಾರು ಕಾರ್ಯಕ್ರಮ ರೂಪಿಸ್ಬೋದು, ಯೋಜನೆಗಳನ್ನ ರೂಪಿಸ್ಬೋದು, ಹೊಸ ಹೊಸ ಐಡಿಯಾಗಳನ್ನ ತರ್ಬೋದು, ಎಲ್ಲ ತರ್ಬೋದು. ಆದರೆ ಅದಕ್ಕೆ ಅನುಷ್ಠಾನ ಮಾಡುವುದಕ್ಕೆ ಹಣ ಕೊಡ್ಬೇಕಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅಂದ್ರೆ ಪ್ರತ್ಯೇಕವಾಗಿ ಯುವಜನರಿಗೆ ಬಜೆಟ್ ನ ಕೊಡುವಂತದ್ದಾಗ್ಬೇಕು, ಯುವ ಬಜೆಟ್. ಹಾಗಾಗಿ 2022ರ yuvaneethi ರಾಜ್ಯ ಸರ್ಕಾರಕ್ಕೆ ಕೊಟ್ಟ ನಾಲ್ಕನೇ ಶಿಫಾರಸು ಯುವ ಜನರ ಸಬಲೀಕರಣಕ್ಕಾಗಿ ಅನುದಾನ ಅಗತ್ಯ ಇದೆ. ಅದಕ್ಕಾಗಿ ಒಂದು ರಾಜ್ಯ ಸರ್ಕಾರ ಪ್ರತಿ ವರ್ಷ ಮಂಡಿಸುವ ಬಜೆಟ್ ಅಲ್ಲಿ ಯೂತ್ಗೆ ಒಂದು ಸಪರೇಟ್ ಆದಂತ ಯುವ ಬಜೆಟ್ ನ ಮಂಡಿಸಬೇಕು. ಈಗಾಗಲೇ ನಿಮಗೆ ಗೊತ್ತಿದೆ, ಜೆಂಡರ್ ಬಜೆಟ್ ಇದೆ, ಮಕ್ಕಳ ಆಯವ್ಯಯ ಅಂತ ನೋಡ್ತಾ ಇದ್ದೀವಿ. ಹಾಗಾಗಿ ಯುವ ಜನರಿಗೆ ಒಂದು ಪ್ರತ್ಯೇಕವಾದಂತ ಬಜೆಟ್ ಕೊಡೋದು ಬಹಳ ಮುಖ್ಯ ಅನ್ನುವಂಥದ್ದು ಇನ್ನೊಂದು ಶಿಫಾರಸು. ಇನ್ನು ಯುವ ಜನರ ಕುರಿತಾಗಿ ಅವ್ರಿಗೆ ಏನಾದ್ರು ಕಾರ್ಯಕ್ರಮ ರೂಪಿಸ್ಲಿಕ್ಕೆ, ಯೋಜನೆ ಮಾಡ್ಲಿಕ್ಕೆ ದೊಡ್ಡ ಸಮಸ್ಯೆ ಇರೋದು ರಾಜ್ಯದಲ್ಲಿ ಯುವ ಜನರ ಸ್ಥಿತಿಗತಿಯನ್ನ ನಮ್ಗೆ ಇನ್ನೂ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗ್ಲಿಲ್ಲ ಅಂತ. ಇನ್ನು ನಮ್ಗೆ ಆಕ್ಚುಲಿ ವಾಸ್ತವದಲ್ಲಿ ಈ ಕರ್ನಾಟಕದಲ್ಲಿ ಯೂತ್ ಎಷ್ಟಿದ್ದಾರೆ ಅನ್ನೋ ಮಾಹಿತಿಯೇ ಸ್ಪಷ್ಟವಾಗಿಲ್ಲ. ನಾವು ಅಂದಾಜು ಅಂತ ಹೇಳ್ತಿದೀವಿ 2 ಕೋಟಿ 11 ಲಕ್ಷ ಅನ್ನುವಂಥದ್ದು. ಹಾಗಾಗಿ ಅವ್ರು ಏನಿದ್ದಾರೆ, ಅರ್ಬನ್ ಅಲ್ಲಿ ಏನಿದ್ದಾರೆ, ರೂರಲ್ ಅಲ್ಲಿ ಏನಿದ್ದಾರೆ, ಮತ್ತೆ ಅವರ ಬದುಕಿನ ಪರಿಸ್ಥಿತಿಗಳೇನು, ಅವರ ಆಸೆ ಆಕಾಂಕ್ಷೆಗಳೇನು. ಹಿಂದೆ 2011ರಲ್ಲಿ ಕರ್ನಾಟಕ ನಾಲೆಡ್ಜ್ ಕಮಿಷನ್ ಅವರು ಒಂದು ದೊಡ್ಡ ಮಟ್ಟದ ಸ್ಟಡಿ ಮಾಡಿದ್ ಬಿಟ್ರೆ ಈ ರಾಜ್ಯದಲ್ಲಿ ಸರ್ಕಾರ ಪ್ರಾಯೋಜಿತವಾದಂತ ಯಾವುದೇ ರೀತಿಯಾದಂಥ ಸಮೀಕ್ಷೆಗಳು, ಸಂಶೋಧನೆಗಳು ನಡೆದಿಲ್ಲ. ಆದ್ರೆ ಕಾಲಕಾಲಕ್ಕೆ ನಡೆಯುವಂಥದ್ದು ಇಂಪಾರ್ಟೆಂಟ್. ಅದರಲ್ಲೂ ಇತ್ತೀಚೆಗೆ ಕೋವಿಡ್ ನಂತರದ ಯುವಜನರ ಬದುಕಿನಲ್ಲಿ, ಅವರ ಆರೋಗ್ಯದಲ್ಲಿ, ಅವರ ಮಾನಸಿಕ ಸ್ಥಿತಿಗತಿ, ಅವರ ಸೈಕಲಾಜಿಕಲ್ ವೆಲ್ ಬೀಯಿಂಗ್ ಇರ್ಬೋವಂಥದ್ದು ಇರ್ಬೋದು, ಅವರ ಶಿಕ್ಷಣ, ಶಿಕ್ಷಣದ ಗುಣಮಟ್ಟ, ಉದ್ಯೋಗ ಮತ್ತು ಅವ್ರು ಯಾವ ಕ್ಷೇತ್ರದಲ್ಲಿದ್ದಾರೆ. ಈಗ ಹಲವಾರು ಯೋಜನೆಗಳು ಬರ್ತಾ ಇದೆ. ಇವಾಗ ಯುವ ನಿಧಿ ಇದೆ, ಎಲ್ಲಿದೆ ಡಾಟಾ ನಮ್ಮ ಹತ್ರ? ಯಾರು ಎಂಪ್ಲಾಯ್ಡ್ ಎಷ್ಟು, ಅನ್ಎಂಪ್ಲಾಯ್ಡ್ ಎಷ್ಟು, ಅದರಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ಹೋಗ್ತಿರೋರು ಎಷ್ಟು, ಕೃಷಿನಲ್ಲಿ ನಂಬಿಕೊಂಡಿರುವಂತವ್ರು ಎಷ್ಟು, ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾತಾಡ್ತಿದ್ವಿ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಮೂಲಕ. ಹೀಗೆ ಹಲವಾರು ಇಲಾಖೆಗಳು ಯುವಜನರಿಗಾಗಿ ಕೆಲಸ ಮಾಡಿದ್ರೂ ಕೂಡ ಏನ್ ಕೆಲಸ ಮಾಡಬೇಕು, ಹೇಗೆ ಕೆಲಸ ಮಾಡಬೇಕು, ಯಾವ ಯೋಜನೆಯನ್ನು ರೂಪಿಸಬೇಕು, ಎಷ್ಟು ಹಣವನ್ನ ಯಾವ ಆದ್ಯತೆ ಅನುಸಾರ ಕೊಡಬೇಕು ಅನ್ನುವುದಕ್ಕೆ ನಮ್ಮ ಹತ್ರ ಒಂದು ಸ್ಟ್ಯಾಟಿಸ್ಟಿಕ್ಸ್ ನ ಕೊರತೆ ಇರೋದ್ರಿಂದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಒಳಗಡೆ ಒಂದು ಸಂಶೋಧನಾ ವಿಭಾಗವನ್ನು ಪ್ರತ್ಯೇಕವಾಗಿ ಏನ್ ಮಾಡಬೇಕು, ತೆರೀಬೇಕು ಅನ್ನೋದು ಯುವನೀತಿ ತಜ್ಞರ ಸಮಿತಿ ರಾಜ್ಯ ಸರ್ಕಾರ ಕೊಟ್ಟಂತ ಬಹಳ ಇನ್ನೊಂದು ಮುಖ್ಯವಾದಂತ ಶಿಫಾರಸು. ನೋಡಿ, ಈ ತರದ್ದು ಹಲವಾರು ಶಿಫಾರಸು ಅದನ್ನು ಹೊರತುಪಡಿಸಿ ಕ್ಷೇತ್ರವಾರು ಈ ಪಾಲಿಸಿಯ ಪ್ರತಿಯನ್ನು ನಿಮ್ಗೆ ಗೂಗಲ್ ಮಾಡಿ ಸಿಗುತ್ತೆ, ಅಥವಾ ಇಲಾಖೆಯನ್ನು ಸಂಪರ್ಕ ಮಾಡಿ ನಿಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ನಿಮ್ಮ ಜಿಲ್ಲಾ ಮಟ್ಟದಲ್ಲಿ. ಇದರಲ್ಲಿ ಹಲವಾರು ಯೋಜನೆಗಳನ್ನ ಕ್ಷೇತ್ರವಾರು ಸುಮಾರು ನಿಮ್ಗೆ 6 ಕ್ಷೇತ್ರವಾರು ಶಿಕ್ಷಣ, ತರಬೇತಿ, ಉದ್ಯೋಗ, ಉದ್ಯಮಶೀಲತೆ, ಆರೋಗ್ಯ ಮತ್ತು ಯೋಗಕ್ಷೇಮ, ಕ್ರೀಡೆ ಮತ್ತು ದೈಹಿಕ ಸಾಮರ್ಥ್ಯ, ಕಲೆ ಮತ್ತು ಸಂಸ್ಕೃತಿ, ಮೌಲ್ಯಾಧಾರಿತ ನಾಯಕತ್ವ ಅಭಿವೃದ್ಧಿ, ಈ 6 ಕ್ಷೇತ್ರಗಳಲ್ಲಿ ಹತ್ತಾರು ವಿಚಾರಗಳನ್ನ ತಜ್ಞರ ಸಮಿತಿ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಆದ್ರೆ ನಾನು ಬಹಳ ಮುಖ್ಯವಾಗಿ ಹೇಳಿದ್ದು ಕಾರ್ಯಕ್ರಮನ ಅನುಷ್ಠಾನ, ಈ ಎಲ್ಲನೂ ಅನುಷ್ಠಾನ ಮಾಡೋದಕ್ಕಿರಬಹುದಾದಂಥ ಇಲಾಖೆಯನ್ನ ಹೇಗೆಲ್ಲ ಸಬಲೀಕರಣ ಮಾಡಬೇಕು, ಆ ಸಬಲೀಕರಣ ಮಾಡುವುದಕ್ಕೆ ತಜ್ಞರ ಸಮಿತಿ ನೀಡಿದ ಶಿಫಾರಸುಗಳೇನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹಂಚ್ಕೊಂಡಿದ್ದೀನಿ. ಆತ್ಮೀಯ ಯುವಜನ ಕಾರ್ಯಕರ್ತರೇ, ಸ್ನೇಹಿತರೆ, ನೋಡಿ, ಇಷ್ಟೆಲ್ಲ ಇರಬಹುದಾದಂಥ ಯುವನೀತಿ ದುರದೃಷ್ಟವಶಾತ್ ಅನುಷ್ಠಾನ ಆಗಲೇ ಇಲ್ಲ. ಈ ಅನುಷ್ಠಾನ ಮಾಡಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಕೇವಲ ನಾವು ಯುವ ಸಬಲೀಕರಣ ಅಂತ ಜನವರಿ ತಿಂಗಳು ವಿವೇಕಾನಂದರ ಬರ್ತಡೇ ದಿನ ಹೇಳ್ಕೊಂಡು ಓಡಾಡಿದ್ರೆ ಸಾಲದು. ಅವರ ಸಬಲೀಕರಣಕ್ಕಾಗಿ ನಾವು ಕೆಲಸ ಮಾಡಬೇಕು. ಅವರ ಸಬಲೀಕರಣಕ್ಕಾಗಿ ಇರಬಹುದಾದಂಥ ಇಲಾಖೆಯನ್ನು ಸಜ್ಜುಗೊಳಿಸಬೇಕು. ಆ ಮೂಲಕ ನಮ್ಮ ರಾಜ್ಯದ ಯುವಜನರು ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ, ಅವರು ಕೂಡ ಮೀನಿಂಗ್ಫುಲ್ ಆದಂಥ ಕೆಲಸ ಕಾರ್ಯಗಳಲ್ಲಿ, ರಚನಾತ್ಮಕವಾದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ತಮಗೂ ಹಿತವಾಗಿ ಮತ್ತು ಈ ಸಮಾಜಕ್ಕೂ ಹಿತವಾಗಿ ಬದುಕುವಂತೆ ಅವರ ಬದುಕನ್ನು ರೂಪಿಸುವಂತ ಮಹತ್ತರ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಕೇವಲ ಸರ್ಕಾರ ಒಂದೇ ಅಲ್ಲ, ಸಮಾಜದ ಮೇಲಿದೆ. ನಾವೆಲ್ಲರೂ ಜೊತೆ ಸೇರಿ, ಸರ್ಕಾರವನ್ನು ಜೊತೆ ಸೇರಿಸಿಕೊಂಡು ನಾವು ಕರ್ನಾಟಕ ರಾಜ್ಯ ಯುವನೀತಿಯನ್ನ ಅನುಷ್ಠಾನ ಮಾಡುವಂತೆ ನಾವೇನ್ ಮಾಡೋಣ, ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಪಾಲಿಸಿ ಕೇವಲ ಪಾಲಿಸಿಯಾಗೇ ಉಳಿಯದೆ ಅದು ಯುವಜನರ ಬದುಕಿನಲ್ಲಿ ಪರಿವರ್ತನೆ ತರುವಂತೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಮತ್ತೊಂದು ವಿಷಯದ ಜೊತೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಧನ್ಯವಾದಗಳು.